ಏನಕ್ಕೆ ಬತ್ತೈತೆ ಅಂತ ಗೊತ್ತಾಗಬೇಕಲ್ಲ. ಸೊಳ್ಳೆ ನೋಡು ಎಷ್ಟೊಂದಿದೆ.
ಏನಿಲ್ಲ ತಗೊಂಡು ಎಟ್ಕತಾರ, ನಾವೇನು ಕೊಂಟಾಗವೆ.
ಬೆಲ್ಟ್ ಎತ್ಕೊ ಮಚ್ಚ.
ಹಾ, ನಾನು
ಹಂಗೆ ನೀವು ಓದ್ತಾ ಇರೋದಾ ಕೆಲಸ?
ಚೆನ್ನಾಗಿದೆ ಹೇಳು. ಕೊನೆಯ ದಾರಿ ತಾವು ಬಂದ್ರೆ ಆಮೇಲೆ ಏನಾಯ್ತು?
ಆಮೇಲೆ ಐಶ್ವರ್ಯ ಬಂದ್ಲು.
ಐಶ್ವರ್ಯ.
ಹಾ ಆಯ್ತು ಆಯ್ತು, ನಮಗ್ ಗೊತ್ತು ಹಿಂಗ ಆಯ್ತದ ಎಲ್ಲಾರ ಹೋದ್ರೆ ಅಂತ. ಅದಕ್ಕೆ ಒಂದು ಹೊಸ ತಕೊಂಡು ಹಾಕಬಿಟ್ಟಿವಿ ಗಾಡಿಗೆ, ಎಲ್ಲಾರ ಹಾಕಿದ್ರೆ ಸುಮ್ನೆ ಅಂತ.
ಏಯ್ ಎಕ್ಸ್ಪೀರಿಯನ್ಸ್ ಅವನೇನಂದ ಹೇಳು ಅಣ್ಣ.
ತಾಳಿ
ಇದು ಕುಕ್ ಎಲ್ಲ ಆಯ್ತಣ್ಣ?
ಉಕ್ಕು ನನಗೂ ಗೊತ್ತಿಲ್ಲ ಕಣಪ್ಪ, ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು ನಾವು. ಒಳಗಡೆ ಹಾಕ್ಬಿಡು ಮಚ್ಚ ಅದ ಉಕ್ಕು. ಹಾ ಅಲ್ಲೆಲ್ಲ ಇರ್ಬೇಕು, ಅದ್ ಬಿಚ್ಚಬೇಕು, ಅದ್ ಬಿಚ್ಚಬೇಕು. ಹಾ ನಮ್ದೇ, ಹಾ ನಮ್ದೇ.
ಹಾ
ನೋಡಿದಿರಾ?
ಸರಿ, ಮಟನ್ ಇದು ವಾತ.
ನಾನೇನು ಹೊಲ
ಹೌದಾ
ಏನು ಕಟ್ಟಿರ್ಲಿಲ್ಲ ಅವಾಗ.
ಹೌದಾ?
ತಡಿಯಣ ತಡಿಯಣ ತಡಿ.
ಇವ್ರದ್ದೇ ನೀನೆಲ್ಲ ಉತ್ತಿ ಕೂತಿದ್ದು.
ಫಸ್ಟ್ ಮಾಡಕ್ಕೆ ಮುಂಚೆ ನಾನೇ ಹುಟ್ಟಿರೋದು.
ಹಾ ಹಾ
ನಮ್ ಜಾಗ ಉತ್ಸಿಲ್ಲ, ಪಕ್ಕದಿರ್ಬೇಕು, ಪಕ್ಕದ ನಮ್ ನಾಗಮ್ಮಂದಿರ್ಬೇಕು.
ಇಲ್ಲ, ನಿಮ್ ಮನೆ ನೀವು ಮನೆ ಕಟ್ಟಿದ್ರಲ್ಲ,
ಏ ನಾನು ಹೇಳ್ತೀನಿ ಬಿಡಮ್ಮ, ಇವನ್ಗೆ ಪುಣ್ಯ ಬಿಡು
ಹಾ
ಅದನ್ನೇ ಓದ್ತೀನಿ ನಾನೇ.
ರಾಜಂಗೆ ಕಣ.
ಏ ನಾವು ಮಾಡೇ ಇಲ್ಲ ಸುಮಾರು ಅದೆಷ್ಟೋ ವರ್ಷ ಆಗೋಯ್ತು. ಏ ಇಲ್ಲ ಮಚ್ಚ, ಎಷ್ಟು ವರ್ಷದಿಂದ?
ಇವಾಗ ರೀಸೆಂಟಾಗಿ ಈ ಗಾಡಿ ಬಂದು ಒಂದು ವರ್ಷ ಆಗದೆ ಕಣ,
ಏ ಇಲ್ಲ, ನಾವು ಮಾಡ್ಸಿಲ್ಲ. ನನ್ನ ಮನೆ ಕೈ ಹಾಕಿ ವರ್ಷ ಆಯ್ತದು.
ಇನ್ನೂ ಆಗಿರಲಿಲ್ಲ.
ನಾನು ಆಗಸ್ಟಲ್ಲಿ ಕೈ ಹಾಕಿರೋದು ಅದಕ್ಕೆ ಹೋದ ವರ್ಷ.
ಫೋರ್ ವೀಲ್ ಇತ್ತು, ಅವ್ರು ಹೊಡೆಯಲ್ಲ ಅಂದ್ಬಿಟ್ಟು ನಾನು ಹೊಡೆದಿದ್ದೆ.
ಏ ನಾವು ಬೆಳೆದೇ ಇಲ್ಲ, ನಾ ಖಾಲಿ.
ಏನು ಬೆಳೆದಿಲ್ಲ, ಬರೀ ಸತ್ಯಗಳು ಹೊಡ್ಸಿರು.
ಏಯ್ ಇಲ್ಲ, ಹಂಗ ಹಾಕಕ್ಕಾಗಲ್ಲ.
ಇಲ್ಲ ನಾವು ಮಾಡ್ಸಿಲ್ಲ. ಮೋಸ್ಟ್ಲಿ ಪಕ್ಕದ ಜಾಗ ಇವ್ರದ್ದು ಇರಬೇಕು, ರಾಜಣ್ಣವ್ರದ್ದು ಇಲ್ಲ ಅಂದರೆ ನಾಗಮ್ಮವ್ರದ್ದು.
ಒಂಚೂರು ಅರ್ಜೆಂಟು ಚಾರ್ಜರ್ ಇದಾಯ್ತಂತೆ,
ಹಾಕೊಂಡು ಬೆಳಗ್ಗೆ ಸಮಯ ಅಂತ ಅಲ್ಲೇ ಹೊಡೆದಿದೆ.
ಏ
ಸುಮಾರು ಎಲ್ಲ ಹೊಡೆದಾಕಿದ್ದೆ.
ಚಾರ್ಜರ್ ಮಾಡು.
ಅದೇ ಅಕ್ಕಪಕ್ಕ ಅಂತಾನೆ ಹೇಳ್ತಾ ಇದೀರ ನೀವು, ಅದೇ ಅಕ್ಕಪಕ್ಕ ಇದು ಮಾಡಿರ್ಬೇಕು.
ಆ ಥರ ಲಾಕ್ ಆಗೋಲ್ಲ ಅದು.
ಏ ಅಷ್ಟೇ ಲಾಕು ಎಲ್ಲ.
ಹಿಂಗ ಹಾಕಿದ್ರೆ ಸಿಂಗಲ್ ಇದಾಯ್ತದೆ ಬೆಲ್ಟ್.
ಏ ಬೆಲ್ಟ್ ಬೆಲ್ಟ್ ಕಲ್ಲ ಇದಕ್ಕಾಕಿ.
ಇದ್ಕ ಹಾಕಕ್ಕಾಗಲ್ಲ ಅಣ್ಣ.
ಹಾ ಇಲ್ಲ ಇಲ್ಲ ಕರೆಕ್ಟಾಗಿ ಐತೆ ಬಿಡು ಮಚ್ಚ.
ಇರ ಇರು ಇರ ಇರು.
ಇದಕ್ಕೆ ಹಾಕಿ ಮಚ್ಚ, ಇದಕ್ಕೆ ಇದಕ್ಕೆ ಹಾಕ್ಬಿಡಿ.
ಆಗಲ್ಲ, ಹೋಗಲ್ಲ ಕಣ ಅದ್ರೊಳಗೆ.
ಯಾಕಾಗಲ್ಲ?
ಸೈಡ್ ಅವೆರಡನ್ನೂ ಸೇರಿಸಿ ಈಚ್ಕೊಳ್ಳುತ್ತೆ.
ಹ್ಮ್ ಏನದು ಏನದು ಅದು?
ಅಲ್ಲ ಇದ್ ಇದು ಇದಕ್ಕಿಂತ ಇದೇ ಗಟ್ಟಿ ಮಚ್ಚ.
ಸಾಕು ಬಿಡು, ಏನಿಲ್ಲ. ಏನಿಲ್ಲ ಅಣ್ಣ.
ಹಾ
ಇಲ್ಲೇನಿಲ್ಲ, ದಾರ ಇದು ಹಾಕೋರಲ್ಲ, ಅದು ಕಟ್ ಮಾಡ್ಬೇಕಾಯ್ತದೆ.
ಹಾ ಹಾ ಒಲ್ಲೆ ಬಿಡು.
ಯಾವ್ದಾದ್ರೂ ಅಷ್ಟೇ ಕಣ.
ಏ ಇದು ಕೆಳಗೆ ಬಿಡಿ, ಇದು ಹಿಂಗೆ.
ಏ ತಿರುಗದ ಬಿಡು.
ಇಲ್ಲ ಕಣ, ಹಾಂ ಇವಾಗ ಬಿಡಿ ಹೇಳಿರಿ.
ಅಣ್ಣ ಕೆಳಗೆ ಕಟ್ಟು, ಕಟ್ಟೋದವ್ರೆ ಮೇಲೆ ಕಟ್ಬೇಡ.
ಹಾಂ ಮೇಲಕ್ಕೆ ಬೇಡ, ಕೆಳಗಡೆ ಕಟ್ಟಿ.
ಅಣ್ಣ ಇಲ್ಲೇ ಹಾಕಣ, ಇಲ್ಲಿ ಕೋಣ.
ತಗೊಳ ಉಕ್ಕ.
ಅಡಿಲಿಂದ ಎತ್ಕೊಳ, ಮೇಲಿಂದ ಎತ್ಕೊಂಡ್ರೆ ಅದು ಮೇಲ್ಗಡೆ ಇದ್ ಮಾಡ್ಕೊತದೆ ಅಂತ.
ಇಲ್ಲಿ ಗಂಟೆ ಏನಾದ್ರು.
ಅದು ಬಿಚ್ಬಿಡಿ ಅದ ಆ ರೆಡ್ಡು. ಹಾಂ
ಕೆಳಗಿಂದ ಮನು.
ಏನ್ ಅವರೇ ಕೊಟ್ಟಿರೋದು ಅಣ್ಣ ಇದು ರೋಪು?
ಇಲ್ಲ ಇಲ್ಲ, ನಾವು ತಗೊಬಂದದ್ದು. ನಾನು ಹಿಂಗೆ ಆಯ್ತದೆ ಅಂತ ಗೊತ್ತು ಯಾವ ಥರ ಒಂದಲ್ಲ ಒಂದಿನ. ಆಮೇಲೆ ಮರಗಳಿಗೆ ಹಾಕ್ಬೇಕಲ್ವ ಎಲ್ಲಾರ, ಒಂದ್ ಕಡೆ ಹತ್ತೋದಿಲ್ಲ, ಒಂದೊಂದ್ ಕಡೆ ಮರಕ್ಕೆ ಹಾಕ್ಬಿಟ್ಟು ಎಳಿಬೇಕಲ್ಲ, ಅದಕ್ಕೆ ಇರ್ಲಿ ಅಂದ್ಬಿಟ್ಟು ತರ್ಸಿ ಹಾಕೊಂಡೆ ಗಾಡಿಗಳ. ಇಲ್ಲೇನೋ ಹತ್ಬಿಡ್ತದೆ, ಒಂದೊಂದ್ ಕಡೆ ಹತ್ತದೇ ಇಲ್ಲ, ಮಡ್ಡು ಮಣ್ಣು ಇದು ಹಾ ಗ್ರಿಪ್ ಸಿಗೋದಿಲ್ಲ ಅಂತ ಟೈಮಲ್ಲಿ ಮರಕ್ಕೆ ಗಿರಕ್ಕೆ ಹಾಕೊಂಡ್ರೆ ಎಳ್ಕತ್ತದೆ ಅಂದ್ಬಿಟ್ಟು ತರಿಸಿದೆ. ಇದು ಇವಾಗ ಯೂಸ್ ಆಯ್ತು, ಯಾವತ್ತೂ ಆಗಿಲ್ಲ ಹಿಂಗೆ,
ಹತ್ತೇನ ಒಳಗೆ.
ಇದೇ ಫಸ್ಟು. ನೋಡೋಣ ಹಿಡ್ಕೊ.
ಅಣ್ಣ, ಎರಡನೇ ಗೇರ್ಗೆ ಹಾಕೊಂಡು ಸ್ಟಾರ್ಟ್ ಮಾಡಿ, ಫಸ್ಟ್ನೇ ಗೇರ್ಗೆ ಹಾಕಿ.
ಮಾಮ್ ಫ್ರಂಟ್ ಹಾಕೋ. ಕಡ್ಡೆ ಇದೊಂದು ಬ್ಯಾಟ್ರಿನೇ ಇದು ತಾಯಿನ ಹಾಕೊಳ್ಳು ಮಾಮ್.
ಹಾ
ಕಳೆದ್ಬಿಡ್ಲ ಅಣ್ಣ ಇದು.
ಹಾ ಇರಪ್ಪ ಒಂದ್ ನಿಮಿಷ.